ನನ್ನಲ್ಲಿ ಬಲ ಇಲ್ಲ ಎಂಬುದಾಗಿ ಕುಂದಿ ಹೋಗಿರುವಂಥ ಪ್ರೀತಿಯ ಸಹೋದರ ಸಹೋದರಿ, ದೇವರ ವಾಕ್ಯವು ಹೇಳುತ್ತದೆ, ನಿನಗಿರುವ ಬಲವು ಕೊಂಚವಾಗಿದ್ದರೂ ನೀನು ನನಗೆ ಸೇರದವನಲ್ಲವೆಂದು ಹೇಳದೆ ನನ್ನ ವಾಕ್ಯವನ್ನು ಕಾಪಾಡಿಕೊಂಡದ್ದರಿಂದ ಇಗೋ, ನಿನ್ನೆದುರಿಗೆ ಒಂದು ಬಾಗಿಲನ್ನು ತೆರೆದಿಟ್ಟಿದ್ದೇನೆ, ಯಾರು ಅದನ್ನು ಮುಚ್ಚಲಾರರು ಎಂಬುದಾಗಿ. ನಿಮಗೆ ಸ್ವಲ್ಪ ಬಲವಿದ್ದರೂ ಕೂಡ ಆ ಬಲದಲ್ಲಿ ದೇವರ ವಾಕ್ಯಗಳನ್ನು ಕಾಪಾಡಿಕೊಳ್ಳಿ. ಆತನು ಒಪ್ಪುವ ಹಾಗೆ ಜೀವಿತವನ್ನು ನಡೆಸಿರಿ. ನೀವಿರುವಂಥ ಹಂತದಿಂದಲೇ ಉನ್ನತಕ್ಕೇರುವಂಥ ಮಾರ್ಗಗಳನ್ನು ದೇವರೇ ತೆರೆಯಲಿದ್ದಾರೆ. ಆತನು ನಿಮ್ಮ ಕರಗಳನ್ನು ಹಿಡಿದುಕೊಂಡು ಮುನ್ನಡೆಸಲಿದ್ದಾನೆ. ನಿಶ್ಚಯವಾಗಿ ನಿಮ್ಮ ಜೀವಿತವು ಕೂಡ ಶ್ರೇಷ್ಠವಾಗಿ ಆಶೀರ್ವದಿಸಲ್ಪಡುತ್ತದೆ. ಅಲ್ಪರನ್ನು ಶ್ರೇಷ್ಠವಾಗಿ ಆಶೀರ್ವದಿಸುವಂಥ ದೇವರು ಇದ್ದಾರೆ ಎಂಬುದಕ್ಕೆ ನಿಮ್ಮ ಜೀವಿತವೇ ಒಂದು ಸಾಕ್ಷಿಯಾಗಿ ಬದಲಾಗಲಿದೆ. ಆದ್ದರಿಂದ ಧೈರ್ಯಗೊಳ್ಳಿ, ಕರ್ತನಲ್ಲಿ ಜೀವಿಸಿ, ನಿಶ್ಚಯವಾದ ಮೇಲುಗಳನ್ನು ಆಶೀರ್ವಾದಗಳನ್ನು ಕಾಣುತ್ತೀರಾ.